Please welcome ಬಿ.ಯು ಗೀತಾ. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ತೆ.
Welcome welcome to Bombat Bhojana.
Thank you, thank you.
Actually ಭಾಳ ಖುಷಿ ಆಗ್ತಿದೆ ನನಗೆ. ನೀವು ಹೋಟ್ಲ್ನವರು, ಸೊ ನಿಮ್ಗೊಂದು ಸ್ಪೆಷಲ್ ಏನೋ ಮಾಡ್ಕೊಡ್ತೀನಿ, ಆಗ್ಬೋದಾ?
Oh yes, oh yes,
ಗರಿ ಗರಿ ಗೋಬಿ ಮಾಡ್ಕೊಡ್ತೀನಿ.
very good.
ಹಾಂ, ಗೋಬಿ okay, ಇವಾಗಿನ ಟ್ರೆಂಡ್ ಅದು.
Gobi, right.
ಗರಿ ಗರಿ ಗೋಬಿ ಮಾಡುವ ವಿಧಾನ: ಮಿಕ್ಸಿ ಜಾರಿಗೆ ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನಕಾಯಿ 6, 10ರಿಂದ 12 ಬೆಳ್ಳುಳ್ಳಿ ಎಸಳು, 1 ಇಂಚು ಹಸಿ ಶುಂಠಿ, ಸ್ವಲ್ಪ ನೀರು, ಸ್ವಲ್ಪ ಉಪ್ಪು ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆಯನ್ನು ಶೋಧಿಸಿ ನೀರಿನಾಂಶ ತೆಗೆದು ಗಟ್ಟಿ ಮಿಶ್ರಣವನ್ನು ಬೌಲಿನಲ್ಲಿ ಶೇಖರಿಸಿ. ಕತ್ತರಿಸಿ ಬಿಸಿ ನೀರಿನಲ್ಲಿ ತೊಳೆದು ಅರಿಶಿನ ಹಾಕಿ ಬೇಯಿಸಿದ ಗೋಬಿಯನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಅದಕ್ಕೆ ರುಬ್ಬಿಟ್ಟ ಮಸಾಲೆಯ ಪೇಸ್ಟ್ ಅರ್ಧದಷ್ಟು ಹಾಕಿ ಜೊತೆಗೆ 2ರಿಂದ 3 ಚಮಚ ಅಕ್ಕಿ ಹಿಟ್ಟು, 3 ಚಮಚ ಕಾರ್ನ್ಫ್ಲೋರ್, 1 ಚಮಚ ಕಡಲೆ ಹಿಟ್ಟು, ಅರ್ಧ ಚಮಚ ಹಸಿಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟಾಸ್ ಮಾಡಿ ಎಲ್ಲಕ್ಕೂ ಚೆನ್ನಾಗಿ ಕೋಟ್ ಆಗುವಂತೆ ಕಲಸಿಕೊಳ್ಳಿ. ಬಸಿದಿಟ್ಟ ನೀರಿನಂಶ ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ ಮಸಾಲೆ ಮತ್ತು ಹಿಟ್ಟಿನ ಮಿಶ್ರಣಗಳು ಗೋಬಿಗೆ ಚೆನ್ನಾಗಿ ಕೋಟ್ ಆಗುವಂತೆ ಮಾಡಿ ಇಡಿ. ಬಾಣಲೆಗೆ ಎಣ್ಣೆ ಹಾಕಿ ಕಾಯಲು ಬಿಡಿ. ಎಣ್ಣೆ ಚೆನ್ನಾಗಿ ಕಾದಾಗ ಕಲಸಿ ಕೋಟ್ ಮಾಡಿಟ್ಟ ಗೋಬಿಯನ್ನು ಒಂದೊಂದಾಗಿ ಕಾದ ಎಣ್ಣೆಯಲ್ಲಿ ಹಾಕಿ ಹೊಂಬಣ್ಣ ಬಂದು ಗರಿ ಗರಿ ಆಗುವವರೆಗೂ ಕರಿದು ಟಿಶ್ಯೂ ಪೇಪರ್ ಹರಡಿದ ತಟ್ಟೆಗೆ ತೆಗೆದುಹಾಕಿ. ಪ್ಯಾನಿಗೆ ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಹೆಚ್ಚು ಕರಿಬೇವಿನ ಸೊಪ್ಪು ಹಾಕಿ ಬಾಡಿಸಿ. ಉದ್ದುದ್ದಕ್ಕೆ ಸೀಳಿಟ್ಟ 6 ಹಸಿಮೆಣಸಿನಕಾಯಿಯನ್ನು ಹಾಕಿ ಹುರಿದು ನಂತರ ಕರಿದಿಟ್ಟ ಗೋಬಿ ಹಾಕಿ ಟಾಸ್ ಮಾಡಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಉಪ್ಪು, ಹಸಿಮೆಣಸಿನ ಪುಡಿ ಉದುರಿಸಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಗರಿ ಗರಿ gobi ready.
Okay, there you go.
Wow,
ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲರೆ ಚೆನ್ನಾಗಿಲ್ಲ ಅನ್ನಿ.
ತುಂಬ ಚೆನ್ನಾಗಿದೆ. ನಿಮ್ಮ ಥರ ಹೇಳಕ್ಕೆ ಬರಲ್ಲ ನಂಗದು, ಟ್ರೈ ಮಾಡಿದೆ ಹೇಳೋಕ್ಕಾಗತ್ತಾ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿದೆ,
ನಿಮಗೆ ಓಕೆ ಆಗಬೇಕಲ್ಲ ನಾ ಮಾಡೋ ಅಡುಗೆ, ಅದು ಪರೀಕ್ಷೆ ನನಗೆ ಇವತ್ತು. ಕರೆಕ್ಟಾಗಿ ಹೇಳಿ ಹೆಂಗಿದೆ ಅಂತ.
ತುಂಬ ಚೆನ್ನಾಗಿದೆ. ತಿಂತಾನೇ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬಿಸಿ ಇದೆ, ಖಾರ ಇದೆ, ಗರ್ಗರಿಯಾಗಿದೆ, ಪರ್ಫೆಕ್ಟಾಗಿದೆ.
ಸೊ ಗರಿ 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 ಗೋಬಿ ಅಂತ ಇಟ್ಟಿದ್ದು ಸರಿಯಾಗಿದೆಯಾ?
ಗೋಬಿ ಮಂಚ್ ಸರಿಯಾಗಿದೆ, ಹೆಸರು ಸರಿಯಾಗಿದೆ.